ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಯೂಟ್ಯೂಬಲ್ಲಿ ನೋಡ್ತಾ ಇರೋ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಒಬ್ಬರು ರೈತರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಯಾವ ರೀತಿಯಾಗಿ ಹಿಂದ್ಗಡೆ ನೋಡಿ ಒಂದು ಎತ್ತುಗಳಿಗೆ ಯಾವ ರೀತಿ ಅಭ್ಯಾಸವನ್ನು ಮಾಡಿಸ್ತಾ ಇದ್ದಾರೆ. ಇವತ್ತು ಅವುಗಳಿಗೆ ಒಂದು ಏನು ಈಗ ಅಲ್ಲಾಗಿಲ್ಲ, ಅವಕ್ಕೆ ಅಲ್ಲಿ ಹಸುಗಳಿಗೆ ಈಗ ತಂದಿದ್ದಾರೆ. ಅವರಿಗೆ ಈ ನೇಗ್ಲುಳಕ್ಕೆ ಮತ್ತೊಂದಕ್ಕೆ ಯಾವ ರೀತಿಯಾಗಿ ಪಾಠ ಮಾಡ್ತಾ ಇದ್ದಾರೆ ಅವರವಾಗಿ ನೇರವಾಗಿ ಅವ್ರ ಮಾತನ್ನು ಕೇಳೋಣ ಬನ್ನಿ ಸ್ನೇಹಿತರೆ. ಅವ್ರ ಹತ್ರಗೆ ನೇರವಾಗಿ ಕೇಳೋಣ ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿ ಒಂದು ಅಭ್ಯಾಸವನ್ನು ಮಾಡಿಸ್ತಾ ಇದ್ದಾರೆ ಅಂತ ಅಂದರೆ, ಯಾಕೆ ಈ ಥರ ಹಿಂಗೆ ಮಾಡಿಸ್ತಾ ಇದ್ದೀರಾ ಇವಕ್ಕೆ ಟೈರ್ ಕಟ್ಕೊಂಡು ನಿಂತ್ಕೊಳ್ಳಿ.
ಕರ್ಗಳು ಎಗರು ಮಾಡಕ್ಕ.
ಹಾಂ, ಎಲ್ಲಿಂದ ತಂದ್ರಿ ಇವ?
ಇವು ಚಂದ್ರಬಣ್ಣ ಸಂತ ತಂದೆ.
ಹಾಂ, ಎಷ್ಟು ರೈಟು? ತಡಿ ತಡಿ.
ಇವು 42.
42,000.
ಹಾಂ.
ಏನು ನಾಟಿ ಕ್ರಾಸ ಇವು?
ಹಾಂ, ನಾಟಿ ಕ್ರಾಸು.
ಇದು ತಂದಾಗೆಲ್ಲ ಹಿಂಗೆ ಮಾಡೋದಾ?
ಹಾಂ.
ಪಾಠ ಮಾಡೋದು?
ಪಾಠ ಮಾಡೋದು.
ಹಾಂ,
ಹಾಂ, ಹೌದು.
ಎಷ್ಟು ಅಲ್ಲಾಗೆ? ಓಕೆ.
ಅಲ್ಲ ಇಲ್ಲ.
ಇನ್ನು ಕರುಗಳು ನಾಟಿ ಕ್ರಾಸು, ಹೆಣ್ಕರುಗಳು.
ಹೆಣ್ಗರುಗಳು ನಾಟಿ ಕ್ರಾಸು.
ಹಾಂ,
ಹೌದು.
Okay okay.
ಕರ್ಗಳು ಪಾಠ ಮಾಡ್ಬೇಕಲ್ಲ, ಅದಕ್ಕೆ ಪಾಠ ಮಾಡೋಣ ಅಂತ ಹೆಗ್ಲು ಮಾಡಕ್ಕೆ.
ಹಾಂ ಹಾಂ
ಹಾಂ, ಹೊಸ್ದಾಗಿ ನೇಗ್ಲು ಹಾಕಿದ್ರೆ ಹೋಗಲ್ಲ.
ಹಾಂ
ಟೈರ್ಗೆ ಹೋಲ್ಸ್ ಹಾಕ್ಬಿಟ್ಟು ಈಚೆ ಹಾಕಿಬಿಟ್ಟು ಪಾಠ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ.
ಹಾಂ,
ಈಗ ಚೆನ್ನಾಗಿ ಹೋಯ್ತವಾ?
ಅದೇ ರೂಢಿ ಮಾಡ್ಬೇಕು, ಒಂದು ಸ್ವಲ್ಪ ಹೆಗ್ಲ ಬೆಚ್ಚಾರ್ಬೇಕು,
ಹಾಂ
ರಕ್ತ ಹೊಡಿಬೇಕು ಹೆಗ್ಲು, ಜಡ್ಡು ಕಟ್ಬೇಕು,
ಹಾಂ ಹಾಂ,
ಹಂಗಾರು ಹೋದದ
ಹೋಯ್ತವೆ.
ಒಂದು 8 ಗಂಟೆ ತನಕ 9 ಗಂಟೆ ತನಕ ಹೊಡಿಬೇಕು ದಿವಸ ಡೈಲಿ.
ಹಾಂ, ಡೈಲಿಯಾ?
ಹಾಂ, ಹೆಗ್ಲಾಗ ತಕ.
ಹಾಂ
ಹಾಂ, ಕಾಲು ಮೂಲ ಹೊಡ್ಕೊಳಕ್ಕೆ ಅನುಕೂಲ ಆಗ್ತಂತ.
ಹಾಂ, ಸರಿ ಸರಿ, ಹೊಡೀರಿ. ಸ್ನೇಹಿತರೆ ನಮಸ್ಕಾರ. ನೋಡಿ ಇನ್ನೊಬ್ಬರು ರೈತರನ್ನ ಮಾತನಾಡ್ಸೋಕೆ ಬಂದಿದ್ದೀನಿ. ಅವರು ಯಾವ ರೀತಿಯಾಗಿ ಒಂದು ಚಿಕ್ಕ ಕರುಗಳ ನಾಟಿ ದನ ಅಂತಲೇ ಕರೀತಾರೆ ಈ ಕಡೆ ನಮ್ಮ ಹಾಸನ ಭಾಗದಲ್ಲಿ. ಹಾಗಾಗಿ ಇವ್ರನ್ನ ಇವು ಎತ್ತುಗಳು ತಂದಾಗ ಇವು ಇಷ್ಟೊಂದು ಆರಂಭಕ್ಕೆ ಹೋಗ್ತಾ ಇರಲಿಲ್ಲ. ಇವರು ಪಾಠ ಮಾಡಿ ಈ ರೀತಿಯಾಗಿ ಒಂದು ಇವಕ್ಕೆ ತಿದ್ದಿ ತೀಡಿ ಈಗ ಒಂದು ಸ್ವಲ್ಪ ಹೋಗ್ತಾ ಇದ್ದಾವೆ.
ಕುಡಿಯ ಕರುಗಳು ಅವು. ಹೌದು.
ಇನ್ನು ಕರುಗಳು ಅವ್ರನ್ನೇ ನೇರವಾಗಿ ಮಾತಾಡ್ಸೋಣ. ನಮಸ್ಕಾರ ರಾಜಣ್ಣ.
ಹಾಂ, ದಯವಿಟ್ಟು ನಮಸ್ಕಾರ ಹೇಳಿ ಸರ್.
ಹಾಂ, ಹೆಂಗೆ ಇವು ಎಲ್ಲಿ ತಂದ್ರಿ ಎತ್ತ, ಎಷ್ಟು ಅಲ್ಲಾಗ್ಯವೆ, ಯಾವ ಥರ ಪ್ಯೂರ್ ನಾಟಿ ದನವಾ?
ಕುಡಿಯ ಕರುಗಳು ಚಂದ್ರಪಟ್ಟಣಕ್ಕೆ ಹೋಗಿ ತಂದೆ.
ಹಾಂ
ಆಮೇಲೆ ಟಾಟಾ ಏಸಿದ ಟೈರ್ ತಗೊಂಬಂದು ಒಂದು ಹೋಲ್ ಮಾಡಿ ಟೈರ್ಗೆ ಇದಾಕ್ತೆ ಈಚ.
ಹಾಂ
ಆ ಓಡ್ಕೊಂಡು ಮುದ್ದು ಮಾಡಿ ಅವ ಇದು ಮಾಡ್ಕೊಂಡು ಅವೊಂದು ವಾರ ಹೊಡೆದೆ.
ಹಾಂ
ಅವೊಂದು ವಾರ ಹೊಡೆದ್ಮೇಲೆ ಕೊನೆಗೆ ನೇಗ್ಲು ಹಾಕಿ ಈಗ ನೀರು ಬಿಡ್ಕೊಂಡು ನೇಗ್ಲು ಹಾಕಿ ಹೊಲ ಉಳುಮೆ ಮಾಡ್ತಾಯಿದ್ದೀನಿ.
ಹಾಂ ಚೆನ್ನಾಗಿ ಹೋಯ್ತಾವ ಈಗ?
ಪರವಾಗಿಲ್ಲ, ಅವ್ರ ಶಕ್ತಿ ಮೀರಿ ಹೋಯ್ತಾವೆ.
ಹಾಂ.
ದಿನ ನಾಲ್ಕು ಸಾಲ ಆಗಲಿ ಇನ್ನೊಬ್ಬರ ತಕ ಹೋಗ್ದಂಗೆ ನಮ್ಮ ಬದುಕು ಆತೈತೆ.
ಆಯ್ತಾಯ್ತೆ.
ಆತೈತೆ.
ಇವು ಇನ್ನೂ ಅಲ್ಲಾಗಿಲ್ಲ ಇವು?
ಇಲ್ಲ ಎಲ್ಲ ಕುಡಿಯೋ ಕರುಗಳು ಇನ್ನೂ.
ಇನ್ನೂ ಏನೋ ಒಂದಕ್ಕೆ ಎಷ್ಟು ತಿಂಗಳಾಯ್ತು? ಒಂದು ವರ್ಷ ಆಯಿತಾ?
ಇಲ್ಲ ಇಲ್ಲ, ಇವೆಲ್ಲ 6 ತಿಂಗಳು ಕರುಗಳು.
6 ತಿಂಗಳ ಕರುಗಳು.
ನಾವು ಸಾಕಟ್ಟ ಹಂಗೆ ತಿಂಡಿ ಹಾಕಿ ಅವ ಮಕ್ಕಳು ಸಾಕ್ದಂಗೆ ಸಾಕಿ ಮುದ್ದು ಮಾಡಿ ಇಟ್ಕೊಂತೀವಿ.
ಹಾಂ. ಹಾಂ. ಓಹೋ ಹೋ. ಮತ್ತು ನೀವು ದನ ಸಾಕೋದ್ರಲ್ಲಿ ಫೇಮಸ್ಸು ಅಂತ ಹೇಳ್ತಾರೆ ನಿಮ್ಮ ಊರಲ್ಲೆಲ್ಲವ?
ಫೇಮಸ್ಸೇ ನಮ್ಮೂರಲ್ಲಿ, ಎಂಥವು ತಂದರೂ ಸಾಕ್ತಾನೆ ಅಂತಾರೆ.
ಹಾಂ. ನೀವು ಈ ಥರ ಸಣ್ಣದು ತಂದ್ಬಿಟ್ಟು ಎಷ್ಟು ವರ್ಷಕ್ಕೆ ಮಾರ್ತೀರಾ ಇವ?
ನಮ್ಮ ತವ 6 ತಿಂಗಳು 7 ತಿಂಗಳಿಗೆ ಎಷ್ಟೇ ಬೆಳೆದೋಯ್ತವೆ.
6 ತಿಂಗಳಿಗೆ ಬೆಳೆಸ್ಬಿಡ್ತೀರಾ?
ಬೆಳೆಸ್ಬಿಡ್ತೀವಿ.
ಹಾಂ.
ಆವಾಗ ಕೊಟ್ಬಿಟ್ಟು ಎಲ್ಲ ಕೇಳ್ತಾ ಇರ್ತಾರೆ.
ಹಾಂ.
ಆಗ ಕೊಟ್ಟು ಮತ್ತೆ ಬೇರೆ ತರ್ತೀವಿ.
ಮತ್ತೆ ಇದೇ ಥರ ಪಾಠ ಮಾಡಿ ಅವಕ್ಕೆ ಚೆನ್ನಾಗಿ.
ಹಾಂ, ನಾವೇ ಅಗಲ ಮಾಡಿ ತೋಟದೊಳಗೆಲ್ಲ ಉಚ್ಚೆ ಆರಂಭ ಸಾಲು ಹೊಡೆಯೋದು ಎಲ್ಲ ಮಾಡೋದು ಎಲ್ಲನೂ ಕಲಿಸಿ ಆಮೇಲೆ ಕೊಡ್ತೀವಿ.
ಹಾಂ. ಹಾಂ. ಹ್ಞೂ ಹ್ಞೂ ಹ್ಞೂ. ಫುಡ್ ಏನೇನು ಹಾಕ್ತೀರಾ ಇದಕ್ಕೆ?
ಫುಡ್ಡು ಹಾಕ್ತೀವಿ, ಪಾಲಿಶ್ ತೌಡು ಹಾಕ್ತೀವಿ, ಆಮೇಲೆ ಇದು ರವೆ ಬೂಸ ಹಾಕ್ತೀವಿ, ಆಮೇಲೆ ಕಡ್ಲೆಕಾಯಿ ಹಿಂಡಿ ಹಾಕ್ತೀವಿ, ಆಮೇಲೆ ಈ ಕಲಗಚ್ಚು ಪಲಗಚ್ಚು ಹಾಕ್ಯಂಡು ಕೊಟ್ಕೊಂಡು ಸಾಕ್ಯತೀವಿ.
ಹಾಂ. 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 ಡೈಲಿ ಒಂದು 50 ರೂಪಾಯಿ 100 ರೂಪಾಯಿ ಖರ್ಚು ಮಾಡ್ತೀರಾ ಇವಕ್ಕೆ?
ದಿವಸ ಇವಾಗ ಮಕ್ಕಳಲ್ವಾ, ದಿವಸ ಒಂದು 60-70 ರೂಪಾಯಿ ಬೀಳುತ್ತೆ ಡೈಲಿ.
ಹಾಂ. ಬೀಳುತ್ತೆ ಡೈಲಿಯ. ನೀವು ಚೆನ್ನಾಗಿ ಸಾಕಿ ಅವಕ್ಕೆ ದಪ್ಪ ಮಾಡಿ ಮಾರ್ತೀರಾ, ಲಾಭ ಕಾಣ್ತೀರಾ?
ಹಾಂ, ಮಾರ್ತೀವಿ. ಹಾಂ, ಲಾಭ 45,000ದವರೆಗೂ ಸಿಗ್ತದೆ.
ಅಂದರೆ ಒಂದು ಜೊತೆಲಿ 40,000 ರೂಪಾಯಿ ಸಿಗ್ತಾವ?
ಹಾಂ ಹಾಂ, ಒಂದು ಜೊತೆಲಿ 40,000 ರೂಪಾಯಿ ಸಿಗ್ತದೆ.
ಈಗ ನೀವು ಎಷ್ಟಕ್ಕೆ ತಂದಿರೋದು ಇವ?
30,000.
30,000.
ಹಾಂ, ಇನ್ನು ಈಗ ಒಂದು ತಿಂಗಳೈತೆ, ಇನ್ನು 5 ತಿಂಗಳು ಸಾಕಿದ್ರೆ 70-80 ಸಾವಿರಕ್ಕೆ ಮಾರ್ತೀನಿ.
ಹಾಂ. 70-80 ಸಾವಿರಕ್ಕೆ ಪ್ಯೂರ್ ನಾಟಿ ದನ.
ಹಾಂ, ಪ್ಯೂರ್ ನಾಟಿ, ಹೌದು.
ಕೋಡೆಲ್ಲ ಮುರಿದಾರಲ್ವ ಅವರೇ?
ಹಾಂ ಹಾಂ, ಅವರೇ ಮುರಿದಿದ್ರು, ನಾನು ತಂದು ಬಿಚ್ಚಾಕ್ದೆ.
ಹಾಂ, ಚೆನ್ನಾಗಿ ಸಾಕಿ. ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿ ಇವರು ದನ ಸಾಕೋದ್ರಲ್ಲಿ ನಮ್ಮೂರಲ್ಲಿ ಫೇಮಸ್ ಇವರು. ಯಾಕೆ ಅಂತಂದರೆ ಸಣ್ಣ ಕರುಗಳು ತಂದು ಅವರು ಈ ಹಾಲು ಕುಡಿಯೋ ಕರುಗಳು ತಂದು ಇವರು ಪಾಠ ಮಾಡಿ ಅವಕ್ಕೆ ತಿದ್ದಿ ತೀಡಿ ಚೆನ್ನಾಗಿ ನೋಡಿ ಆರಂಭ ಯಾವ ಥರ ಮಾಡಿದ್ದಾರೆ.
ಕುಡಿಯೋ ಕರುಗಳು ಈಗಲೂ.
ಈಗ ನಾನು ಹೋದ ಸತಿ ಊರಿಗೆ ಬಂದಾಗ ಇದೆಲ್ಲ ಟೈರ್ ಕಟ್ಕೊಂಡು ಹೊಡಿತಾಯಿದ್ರು. ಈಗ ನೋಡಿ ಎಷ್ಟೊಂದು ಚೆನ್ನಾಗಿ ಹೊಡೆದಿದ್ದಾರೆ. ಹೋಗ್ತವೆ ಈಗ ಒಂದು ರೌಂಡ್ ಹೊಡೀರಿ ರಾಜಣ್ಣವ್ರೆ, ಹೆಂಗೆ ಹೋಗ್ತಾವೆ ನೋಡೋಣ. ಯಾವುದೇ ಒಂದು ಮನುಷ್ಯ ಆಗಲಿ ಪ್ರಾಣಿ ಆಗಲಿ ಯಾವುದು ಚಿಕ್ಕದ್ರಿಂದನೇ ಅದಕ್ಕೆ ಕಲಿಸಿ ತಿದ್ದಿ ಮಾಡಿದರೆ ಈ ರೀತಿಯಾಗಿ ಹೋಗ್ತವೆ. ಇಲ್ಲ ಅವಕ್ಕೆ ತಿದ್ದಿ ತೀಡಲಿಲ್ಲ ಅಂತ ಅಂದರೆ ಯಾವ ಥರ ಗೊತ್ತಿಲ್ಲ, ಯಾವ ಥರ ಆಡ್ತಾರೆ ಮನುಷ್ಯರಾಗಲಿ ಪ್ರಾಣಿಗಳಾಗಲಿ ಯಾವ ಥರ ಆಡ್ತಾರೆ ಅಂತ ನೋಡ್ತೀರಾ ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿ ಆ ಕರುಗಳು ಇನ್ನೂ ಅವು ಶಕ್ತಿ ಮೀರಿ ಹೋಗ್ತವೆ.
ಎಷ್ಟೊಂದು ನೀಟಾಗಿ ಹೋಗ್ತಾವೆ ನೋಡಿ ಸ್ನೇಹಿತರೆ ನಾಟಿ ದನಗಳು. ಒಂದು ಕಡೆ ಹಳ್ಳಿ ಕಾರ್ ಅಂತ ಹೇಳ್ತಾರೆ, ಈ ಕಡೆ ನಮ್ಮ ಹಾಸನ ಭಾಗದಲ್ಲಿ ಇವು ಪ್ಯೂರು ನಾಟಿ ದನ.